Negative ಪಾತ್ರದ ಮೂಲಕ ವೀಕ್ಷಕರನ್ನ ರಂಜಿಸುತ್ತಿದ್ದಾರೆ ನಟಿ Rajani Praveen.
ನಿಮ್ಮ ಕೆಟ್ಟ ಬುದ್ಧಿಗೆ ಪೆಟ್ಟು ಕೊಡೋದಕ್ಕೆ ಲಕ್ಷ್ಮಿಯಿಂದ ಮಾತ್ರ ಸಾಧ್ಯ.
ಸ್ಟೈಲಿಶ್ ಲುಕ್, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಸುಪ್ರೀತಾ ಸಖತ್ ಆಕ್ಟರ್.
ನೀವು ಮಾಡಿರೋ ಅನಾಚಾರಗಳ ಬಗ್ಗೆ ಒಂದು ಚಿಕ್ಕ ಸುಳಿವು ಸಿಗ್ಲಿ, ಅವಳು ನಿಮ್ಮನ್ನ ಮಟ್ಟ ಹಾಕದೆ ಬಿಡಲ್ಲ.
ಇವರು IT ಕ್ಷೇತ್ರದಲ್ಲಿ ಉದ್ಯೋಗ ಪಡೆಯಬೇಕು ಎಂಬ ಕನಸು ಕಂಡವರು. ಆದ್ರೆ ಕೈ ಹಿಡಿದಿದ್ದು ಶಿಕ್ಷಕಿ ಕೆಲಸ. ಶಿಕ್ಷಕಿ ಕೆಲಸವೂ ಬಿಟ್ಟು ಇದೀಗ ಬದುಕು ರೂಪಿಸಿಕೊಂಡಿದ್ದು ಮಾತ್ರ ಬಣ್ಣದ ಲೋಕದಲ್ಲಿ. ಹೌದು, ನಾವಿಂದು ಮಾತನಾಡ್ತಿರುವ ಈ ನಟಿಯ ಹೆಸರು Rajani Praveen. ಸದ್ಯ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಸುಪ್ರೀತಾ ಆಗಿ ನಟಿಸುತ್ತಿದ್ದಾರೆ. ತಮ್ಮ ಸ್ಟೈಲಿಶ್ ಲುಕ್ಗೆ ಫೇಮಸ್ ಆಗಿರುವ ಈಕೆ ನೆಗೆಟಿವ್ ಪಾತ್ರದ ಮೂಲಕ ಕಿರುತೆರೆ ವೀಕ್ಷಕರನ್ನ ರಂಜಿಸುತ್ತಿದ್ದಾರೆ.
ಅಣ್ಣ, ನೀನ್ ಮಧ್ಯ ಬರ್ದೇ ಹೋಗಿದ್ರೆ ಪರಿಸ್ಥಿತಿ ಏನಾಗ್ತಿತ್ತೋ ಗೊತ್ತಿಲ್ಲ. ಬಹುಶಃ ಇವತ್ ಎಲ್ಲ ಗೊತ್ತಾಗಿ ಲಕ್ಷ್ಮೀ ವೈಷ್ಣವ್ ಸಂಸಾರನೇ ಹಾಳಾಗ್ತಿತ್ತು ಅನ್ಸುತ್ತೆ.
ಸುಪ್ರೀತಾ ಪಾತ್ರದ ಮೂಲಕ ಕಿರುತೆರೆಯಲ್ಲಿ ಮೋಡಿ ಮಾಡ್ತಿರುವ Rajani Praveen ನಟಿಸಿದ್ದು ಬೆರಳೆಣಿಕೆಯಷ್ಟು ಧಾರಾವಾಹಿಗಳಲ್ಲಿ ಅಷ್ಟೇ ಆದ್ರೂ ನಟನೆಯ ಮೂಲಕ ಗುರುತಿಸಿಕೊಂಡಿರುವ ಬೆಡಗಿ. ಹರ ಹರ ಮಹಾದೇವ, ಮಹಾದೇವಿಯಂತಹ ಭಕ್ತಿ ಪ್ರಧಾನ ಧಾರಾವಾಹಿಗಳಲ್ಲಿ ಈಕೆ ನಟಿಸಿ ಸೈ ಎನಿಸಿಕೊಂಡಿದ್ರು.
ಅದ್ಕೆ ಸ್ವಲ್ಪ ನಿಮ್ ಗಂಡನ್ ನೋಡಿ ಕಲ್ತ್ಕೊಳ್ಳಿ, ಅವನಿಂದ ಒಂದಿಷ್ಟ ಆದ್ರೂ ಸಮಾಧಾನ ತಗೊಳ್ಳಿ.
ಮುಂದೆ ರಂಗನಾಯಕಿ, ರಾಜಿ ಧಾರಾವಾಹಿಗಳಲ್ಲಿ ಖಳನಾಯಕಿಯಾಗಿ ಕಾಣಿಸಿಕೊಂಡ ಈಕೆ ಇಂದಿಗೂ ನೆಗೆಟಿವ್ ಪಾತ್ರದ ಮೂಲಕ ಕಿರುತೆರೆ ವೀಕ್ಷಕರ ಮನ ಸೆಳೆಯುತ್ತಿದ್ದಾರೆ. ಅಸಲಿಗೆ ರಜನಿ ಅವರು ನಟಿಯಾಗಬೇಕು, ಬಣ್ಣದ ಲೋಕದಲ್ಲಿ ಗುರುತಿಸಿಕೊಳ್ಳಬೇಕು ಎಂಬ ಕನಸು ಕಂಡವರಲ್ಲ. ಮನೆಯ ವಾತಾವರಣವೂ ಕೂಡ ಅದಕ್ಕೆ ಪೂರಕವಾಗಿರಲಿಲ್ಲ. ಬಯಸಿದ IT ಉದ್ಯೋಗ ಸಿಗದ ಕಾರಣ ಶಿಕ್ಷಕಿಯಾಗಿ ವೃತ್ತಿ ಜೀವನ ಶುರು ಮಾಡಿದ್ರು.
This is too much ಅಣ್ಣ, ಅತಿಯಾಗಿ ಹೋಯ್ತು. ಎಲ್ಲದಕ್ಕೂ ಒಂದ್ ಲಿಮಿಟ್ ಅಂತ ಇರುತ್ತೆ.
ಯಾವ್ದ್ರ ಬಗ್ಗೆ ಮಾತಾಡ್ತಿದ್ಯಾ? ಸರಿಯಾಗಿ ಹೇಳು.
ಇನ್ಯಾವ್ದ್ರ ಬಗ್ಗೆ? ನಮ್ಮ ಅತ್ತಿಗೆ ಬಗ್ಗೆ, ಅಂದ್ರೆ ನಿನ್ ಹೆಂಡತಿ ಬಗ್ಗೆ ಮಾತಾಡ್ತಿದ್ದೀನಿ.
ನಂತರ ಆಕಸ್ಮಿಕವಾಗಿ ದೊರೆತ ಅವಕಾಶದಿಂದ ನಟನೆಗೆ ಕಾಲಿಟ್ಟಿರುವ Rajani Praveen ಉಷಾ ಭಂಡಾರಿಯವರ ನಟನಾ ಶಾಲೆಗೆ ಸೇರಿದ ಈಕೆ ನಟನೆಯ ಆಗು ಹೋಗುಗಳನ್ನ ಅರಿತುಕೊಂಡ್ರು. ಮುಂದೆ ಬಣ್ಣದ ಲೋಕಕ್ಕೆ ಕಾಲಿಟ್ಟ ರಜನಿ ಇದೀಗ ಇಲ್ಲಿಯೇ ಬದುಕು ರೂಪಿಸಿಕೊಂಡಿದ್ದಾರೆ. ಇಂದು ನಾನು ನಟಿಯಾಗಿದ್ದೇನೆ, ನಟನಾ ಜಗತ್ತಿನಲ್ಲಿ ಗುರುತಿಸಿಕೊಂಡಿದ್ದೇನೆ ಎಂದ್ರೆ ಪತಿಯ ಪ್ರತಿ ಪ್ರೋತ್ಸಾಹ, ಕುಟುಂಬದವರು ನೀಡಿದ ಬೆಂಬಲವೇ ಮುಖ್ಯ ಕಾರಣ ಎಂದು ಸಂತಸದಿಂದಲೇ ಹೇಳಿಕೊಳ್ತಾರೆ.
ಏನ್ ಹೇಳ್ತಿದ್ಯಾ ಅಣ್ಣ? ಅತ್ತಿಗೆ ಮಾಡಿದ ಕೆಲ್ಸ ಸರಿ ಅಂತ ಹೇಳ್ತಿದ್ಯಾ?
ಅನಿತಾ ಬಣಾರಿ, Janashakti news, ಬೆಂಗಳೂರು.